ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಹನಿ ಕೂಡ ಎಣ್ಣೆ ಉಪಯೋಗಿಸ್ಲಾರ್ದಂಗೆ ಒಂದು ರುಚಿಯಾದಂಥ ಒಂದು ಸಿರಿಧಾನ್ಯಗಳ ಒಂದು ಖಿಚಡಿಯನ್ನು ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಇದಕ್ಕೆ dalkhichadi ಅಂತಲೂ ಕರೀತಾರೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಮತ್ತು ನಾವು ಒಂದು ಹನಿ ಕೂಡ ಇಲ್ಲಿ ಎಣ್ಣೆಯನ್ನು ಉಪಯೋಗಿಸ್ಕಿಲ್ಲ. ನೀವು ವಿಡಿಯೋನ ಪೂರ್ತಿಯಾಗಿ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಬರ್ರಿ ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಸಿರಿಧಾನ್ಯ ಬರಗು ಅಂತಾರಲ್ಲ ಅದನ್ನು, ಮತ್ತು ಒಂದು ಕಪ್ಪನಷ್ಟು ಹೆಸರು ಕಾಳು, ಹೆಸರದ್ದು ಬೇಳೆ ಅಂತೀವಲ್ಲ, ಹೆಸರು ಕಾಳಲ್ಲ ಹೆಸರು ಬೇಳೆ, ಅದನ್ನು ಎರಡೂ ರಾತ್ರಿ ನೆನೆ ಇಟ್ಕೊಂಡಿದ್ದೆ. ಇಲ್ಲಾಂದರೆ ಒಂದು 4 ತಾಸಾದರೂ ನೀವು ಇದನ್ನು ನೆನೆಸ್ಕೋಬೇಕಾಕೈತಿ. ಈಗ ಎಣ್ಣೆ ಹಾಕದನ ಹೆಂಗೆ ನಾನು ಇದನ್ನು ಮಾಡೀನಿ ಅಂತ ತೋರಿಸ್ತೀನಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿನಿ. 1 ಚಮಚ ಅಷ್ಟು ಜೀರಿಗೆ, 1 ಚಮಚ ಅಷ್ಟು ಸಾಸಿವೆ ಹಾಕ್ಕೊಳ್ತೀನಿ. ಇದನ್ನು ಹಂಗೆ ಸಣ್ಣ ಉರಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಏನು ಹಾಕೋಂಗಿಲ್ಲ. ಇದು ಚೆನ್ನಾಗಿ ಚಟಪಟ ಅಂತ ಅನ್ಬೇಕು. ಆ ನಂತರ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿಯನ್ನು ಹಾಕ್ಕೊಳ್ರಿ. ಉಳ್ಳಾಗಡ್ಡಿಯೊಳಗಿರುವಂಥ ನೀರಿನ ಅಂಶ ಏನಿರುತ್ತಲ್ಲ ಅದು ಹೋಗೋವರೆಗೂ ಇದನ್ನು ಚಲೋ ತಂಗ ಕೈ ಆಡಿಸ್ಕೊತ ಇರ್ರಿ. ಈಗಲೂ ಕೂಡ ನೀವೇನು ಹಾಕೊಳೋದಕ್ಕೆ ಹೋಗಬೇಡ್ರಿ. ಅದು ನೀರೊಳಗಿರುವ ಇದು ಉಳ್ಳಾಗಡ್ಡಿಯೊಳಗಿರುವಂಥ ನೀರಿನ ಅಂಶ ಹೋಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಹುರ್ಕೊಳ್ರಿ. ಮತ್ತು ಇದಕ್ಕೊಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ನಿಮ್ಗೆ ಏನಾದರೂ ಬೇಕು ಅಂದರೆ ಕೂಡ ಹಾಕ್ಕೋಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಕೂಡ ಹಾಕ್ಕೋಬೋದು. ಇದರೊಳಗೂ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ರಿ. ಹುರ್ಕೊಂಡ ನಂತರ ಇದೇನು ಸ್ವಲ್ಪ ಅಂಟೋಣಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಉಳ್ಳಾಗಡ್ಡಿ, ಆವಾಗ ನೀವು ಒಂದೆರಡು ಚಮಚ ಅಷ್ಟು ನೀರನ್ನು ಹಾಕ್ಕೋಬೇಕು. ಅದಕ್ಕಿಂತ ಜಾಸ್ತಿ ಹಾಕೊಳೋದಕ್ಕೆ ಹೋಗಬೇಡ್ರಿ. ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಮತ್ತು ಇದು ಉಳ್ಳಾಗಡ್ಡಿ ಅದೆಲ್ಲ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಳ್ರಿ. ನಿಮ್ಗೆ ಯಾವ್ದು ವೆಜಿಟೇಬಲ್ಸ್ ಬೇಕೋ ಆ ವೆಜಿಟೇಬಲ್ಸನ್ನೆಲ್ಲನೂ ಹಾಕ್ಕೊಳ್ರಿ. ನಾನಿಲ್ಲೇ ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ, ಹಸಿ ಬಟಾಣಿ ಎಲ್ಲನೂ ಹಾಕ್ಕೊಂಡಿನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ನೀವು ತರಕಾರಿಗಳನ್ನು ಉಪಯೋಗಿಸ್ಕೋಬೋದು. ಇದು ಕೂಡ ಎಲ್ಲ ಹಸಿ ಹೋಗೋ ತನಕ ನೀವು ಹುರ್ಕೊಳ್ರಿ. ಹುರ್ಕೊಂಡ ನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ. ಅದು ಯಾವಾಗ ಅಂಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಆವಾಗ ನೀರನ್ನು ಹಾಕ್ಕೊಳ್ರಿ. ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿನಿ, ಮತ್ತು ಸ್ವಲ್ಪ ಟಮಾಟೆ ಹಾಕ್ಕೊಂಡಿನಿ. ಟಮಾಟೆ ಹಣ್ಣೊಳಗೆ ನೀರು ಇರುತ್ತಲ್ಲ ಅದು ಹೋಗೋವರೆಗೂ ನೀವು ಇದನ್ನು ಚೆನ್ನಾಗಿ ಹುರ್ಕೊಳ್ರಿ. ಸಣ್ಣ ಉರಿ ಇಟ್ಕೊಂಡು ಮಾಡ್ಕೋಬೇಕಾಕೈತಿ ಇದನ್ನು. ಜೋರ ಉರಿ ಯಾವುದೇ ಕಾರಣಕ್ಕೂ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ಟೊಮೆಟೊ ಒಳಗಿಂದ ನೀರೆಲ್ಲ ಹೋಗೋವರೆಗೂ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ನಂತರ ಇದಕ್ಕೆ ಏನೇನು ಮಸಾಲೆಗಳು ಬೇಕಾ ಅದನ್ನೆಲ್ಲ ಹಾಕ್ಕೊಳ್ರಿ. ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಮತ್ತು ಉಪ್ಪು ಮತ್ತು ಒಂದು ಸ್ವಲ್ಪ
ಪೆಪ್ಪರ್ ಪೌಡ್ರ್ ಅಥವಾ ಮೆಣಸಿನ ಪುಡಿ ಹಾಕ್ಕೊಂಡು ಅರಿಶಿನದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೋಬೇಕು ನೀಟಾಗಿ. ಅದು ಹಸಿ ವಾಸನೆ ಎಲ್ಲ ಹೋದ ನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಲೋ ತನಕ ಎಲ್ಲಾನು ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ನೀವು ಯಾವ ರೀತಿ ಎಣ್ಣೆ ಹಾಕೊಂತಿರಲ್ಲ ಅದೇ ರೀತಿಯಲ್ಲೇ ನೀರನ್ನು ಹಾಕೋಬೇಕು. ಮತ್ತು ನೆನೆಸಿಟ್ಟಿರುವಂಥ ಹೆಸರುಬೇಳೆ ಮತ್ತು ಬರಗು ಇತ್ತಲ್ಲ ಸಿರಿಧಾನ್ಯ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ನೋಡ್ರಿ ಈ ರೀತಿ ಎಲ್ಲನೂ ಚಂದಂಗ ಒಂದು ಸ್ವಲ್ಪ ಇದನ್ನು ಕೂಡ ಫ್ರೈ ಮಾಡ್ಕೊಳ್ರಿ. ಅಂದ್ರೆ ಇದು ಫ್ರೈ ಆತಪ್ಪ ಅಂತಂದ್ರೆ ಒಂಥರ ಟೇಸ್ಟ್
ಮಾಡ್ಕೋಬೇಕಾಕೈತಿ. ಫ್ರೈ ಮಾಡಿಕೊಂಡು ನಂತರ ನೀವು ಇದನ್ನು ನೀರು ಹಾಕೋಬೇಕಾಗತ್ತೆ. ಇದು ಖಿಚಡಿ ಎಲ್ಲ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ರಿ. ನಾನಿಲ್ಲಿ ಒಂದು 4 ಕಪ್ಪನಷ್ಟು ನೀರನ್ನು ಹಾಕ್ಕೊಂಡಿನಿ. ನೀವು ಇದನ್ನು ಕುಕ್ಕರಲ್ಲಿ ಬೇಕಿದ್ರೂ ಮಾಡ್ಬೋದು, ಇಲ್ಲ ಸಪ್ರೇಟಾಗಿ ಈ ರೀತಿ ಒಂದು ಪಾತ್ರೆ ಇಟ್ಕೊಂಡು ಬೇಕಿದ್ರೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸಪ್ರೇಟ್ ಪಾತ್ರೆ ಇಟ್ಕೊಂಡು ಮಾಡಕತ್ತೀನಿ. ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿ ಚಲೋ ತಂಗ ಬೇಯೋದಕ್ಕೆ ಬಿಟ್ಬಿಡ್ರಿ.
ನೋಡಿರಿ, ಈಗೆಲ್ಲ ಚಂದಂಗೆ ಬೆಂದು ಮೆತ್ತಗೆ ಸಾಫ್ಟಾಗಿ ನಮ್ಮದು ಖಿಚಡಿ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ನಿಮ್ಗೆ ಇದರಿಂದ BP, sugar ಮತ್ತು ಕೊಲೆಸ್ಟ್ರಾಲ್ ಬರೋಂಗಿಲ್ಲ. ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ಇದನ್ನು ಈ ರೆಸಿಪಿನ ಖಂಡಿತವಾಗ್ಲೂ ಯೂಸ್ ಮಾಡಿರಿ. ಇದಕ್ಕೊಂದು ಸ್ವಲ್ಪ ಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ರಿ ಅಂದ್ರೆ ನೀವು ಎಣ್ಣೆ ಹಾಕಿಲ್ಲ ಇದಕ್ಕಂತ ಒಟ್ಟು ಅಂದ್ರೆ ಒಟ್ಟು ಅನ್ಸಂಗಿಲ್ಲ ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಅನ್ಸುತ್ತೆ. ಡಯಟ್ ಮಾಡೋರಂತೂ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ, ಭಾಳ ಚಲೋ ಅನಿಸುತ್ತೆ ನಿಮ್ಗೆ. ಇದನ್ನು ಉಪಯೋಗಿಸ್ಕೋದ್ರಿಂತ ನಮ್ಗೆ ಇತ್ತಿತ್ಲಾಗಂತೂ ಎಣ್ಣೆ ಭಾಳ ನಾವು ಪ್ಯಾಕೆಟ್ ಎಣ್ಣೆ ಎಲ್ಲ ತಿನ್ನೋದ್ರಿಂತ ನಮ್ಮ ಹೆಲ್ತ್ ಭಾಳನ ಕೆಡಾಕತ್ತೈತಿ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮಗೆ ಈ ರೆಸಿಪಿ ಮಾಡಿ ತೋರಿಸೀನಿ. ಇದನ್ನು ನೀವು ಮೊಸರು ಜೊತೆಗೆ ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಗಟ್ಟಿಯಾದಂಥ ಮೊಸರನ್ನು ಹಾಕ್ಕೊಂಡು ಈ ಕಿಚಡಿ ತಿಂದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಗೆ ಈ ರೆಸಿಪಿ ಹೆಂಗೆ ಅನಿಸ್ತು ಅಂತಂದೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಹನಿ ಕೂಡ ಎಣ್ಣೆ ಯೂಸ್ ಮಾಡ್ಲಾರ್ದಂಗೆ ಅಂದ್ರೆ ಝೀರೋ ಆಯಿಲ್ ಅಂತಂದೇಳಿ ಒಂದು ರೆಸಿಪಿ ಮಾಡಿ ತೋರಿಸೇನೆ ನಿಮಗೆ. ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತ. ಅಲ್ರಿವಲ್ರು ಎಲ್ರಿಗೂ ಧನ್ಯವಾದಗಳು ನನ್ನ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ. ಮತ್ತು ನಿಮ್ಗೆ ಏನೇನು ಅನ್ಸುತ್ತೆ ಅಂತೇಳಿ ದಯವಿಟ್ಟು ನನಗೊಂದು ಕಮೆಂಟ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.